Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡಿನಡ್ಕ. ದ್ವೇಷ ಭಾಷಣಗಳ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿ ದ್ವೇಷ ಭಾಷಣ ಮಾಡಿದವರ ಮೇಲೆ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಭಾರತದ ಸರ್ವೋಚ್ಚ ನ್ಯಾಯಾಲಯ ದೇಶದ ಪ್ರತಿಯೊಂದು ರಾಜ್ಯಗಳಿಗೂ ನಿರ್ದೇಶನವನ್ನ ನೀಡಿತ್ತು. 2022ರಲ್ಲಿ ಸುಪ್ರೀಂ ಕೋರ್ಟ್ ಈ ನಿರ್ದೇಶನವನ್ನ ಕೊಟ್ಟಿತ್ತು. ಆದರೆ ಆ ಬಳಿಕವು ದ್ವೇಷ ಭಾಷಣಗಳು ಮುಂದುವರಿತಾನೇ ಇದೆ. ದ್ವೇಷ ಭಾಷಣಕಾರರ ಮೇಲೆ ಕಠಿಣ ಕಾನೂನು ಕ್ರಮಗಳು ಜರುಗ್ತಾ ಇಲ್ಲ. ವಿಪರ್ಯಾಸ ಅಂದ್ರೆ ಕೆಳಹಂತದ ನ್ಯಾಯಾಲಯಗಳು ದ್ವೇಷ ಭಾಷಣ ಮಾಡಿದವರ ಮೇಲೆ ಬಲವಂತದ ಕ್ರಮ ಬೇಡ ಎಂದು ಆದೇಶ ಮಾಡ್ತಾ ಇರುವುದನ್ನ ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ. ಸುಪ್ರೀಂ ಕೋರ್ಟೇ ಕಠಿಣ ಕ್ರಮಕ್ಕೆ ನಿರ್ದೇಶನ ನೀಡಿರುವಾಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ವಿರುದ್ಧವಾಗಿ ಕೆಳಹಂತದ ನ್ಯಾಯಾಲಯಗಳು ಕಠಿಣ ಕ್ರಮಗಳ ಅಗತ್ಯ ಇಲ್ಲ ಅಂತ ಹೇಳ್ತಿದೆಯಾ ಗೊತ್ತಿಲ್ಲ. ಇದನ್ನ ಭಾರತದ ಪ್ರಜೆಗಳಾದ ನಾವು ಹೇಗೆ ನೋಡಬೇಕೋ ಗೊತ್ತಿಲ್ಲ. ಇದನ್ನೆಲ್ಲ ಹೇಗೆ ಅರ್ಥ ಮಾಡಿಕೊಳ್ಬೇಕು, ಇದರ ಬಗ್ಗೆ ಏನ್ ಹೇಳಬೇಕು ಅಂತಾನೂ ಗೊತ್ತಾಗ್ತಿಲ್ಲ. ಏನಾದರೂ ಮಾತಾಡಿದರೆ ನ್ಯಾಯಾಂಗ ನಿಂದನೆ ಆಗುತ್ತೋ ಎಂಬ ಹೆದರಿಕೆಯು ಈ ಸಮಾಜದಲ್ಲಿದೆ. ಆದರೆ ನ್ಯಾಯಾಂಗದ ಕಾರ್ಯವೈಖರಿಯನ್ನ ವಿಮರ್ಶೆ ಮಾಡಬಹುದು, ಅದಕ್ಕೆ ಅವಕಾಶ ಇದೆ. ನ್ಯಾಯಾಲಯಗಳೇ ಅದನ್ನ ಹಲವು ಸಲ ಹೇಳಿದೆ. ದ್ವೇಷ ಭಾಷಣಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಸ್ಪಷ್ಟ ನಿರ್ದೇಶನ ನೀಡಿರುವಾಗ ದ್ವೇಷ ಭಾಷಣಕಾರರು ಅದೇ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ರಕ್ಷಣೆ ಪಡೀತಾ ಇರೋದು ನಿಜಕ್ಕೂ ವಿಪರ್ಯಾಸ. ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದಂತೆ ಕಠಿಣ ಕ್ರಮಗಳು ಜಾರಿಯಾಗಬೇಕಂದ್ರೆ ದ್ವೇಷ ಭಾಷಣ ಮಾಡುವವರ ವಿರುದ್ಧ ಜಾಮೀನು ರಹಿತ ಕೇಸ್ ದಾಖಲಿಸಬೇಕು. ಯಾರು ದೂರು ಕೊಡಬೇಕಾಗಿಲ್ಲ. ಪೊಲೀಸರೇ ಸುಮೋಟೋ ಕೇಸ್ ದಾಖಲಿಸಬೇಕು. ದ್ವೇಷ ಮಾಡಿದವರನ್ನ ಅರೆಸ್ಟ್ ಮಾಡಬೇಕು, ಜೈಲಿಗೂ ಅಟ್ಬೇಕು, ಅವರಿಗೆ ಶಿಕ್ಷೆ ಆಗುವಂತೆ ಮಾಡಬೇಕು. ಅದೇ ಕಠಿಣ ಕ್ರಮ, ಅದೇ ಸರಿಯಾದ ಕ್ರಮ, ಅದೇ ಸರಿಯಾದ ನಿರ್ದೇಶನ ಕೂಡ. ಹಾಗಾಗಿ ದ್ವೇಷ ಭಾಷಣಗಳ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ನ್ಯಾಯಸಮ್ಮತವಾಗಿದೆ. ದ್ವೇಷ ಭಾಷಣಗಳ ಮೂಲಕ ಸಮಾಜದಲ್ಲಿ ಅಶಾಂತಿ ಮೂಡಬಾರದು ಮತ್ತು ಸಮಾಜ ಶಾಂತಿಯಿಂದ ಇರಬೇಕು ಎಂಬ ಸದುದ್ದೇಶದಿಂದಲೇ ಸುಪ್ರೀಂ ಕೋರ್ಟ್ ಇಂತಹದೊಂದು ಆದೇಶವನ್ನ ಮಾಡಿದೆ, ರಾಜ್ಯಗಳಿಗೆ ನಿರ್ದೇಶನವನ್ನ ಕೊಟ್ಟಿದೆ. ಆದರೆ ಕೆಳಹಂತದ ನ್ಯಾಯಾಲಯಗಳು ದ್ವೇಷ ಭಾಷಣ ಮಾಡಿದವರ ಮೇಲೆ ಬಲವಂತದ ಕ್ರಮ ಬೇಡ ಎನ್ನುವ ಮೂಲಕ ಅವರಿಗೆ ಬಂಧನದಿಂದ ರಿಲೀಫ್ ಅನ್ನ ಕೊಡ್ತಾ ಇದೆ. ಉದಾಹರಣೆಗಳು ತುಂಬಾ ಇದೆ. ಅದರಲ್ಲಿ ಇತ್ತೀಚೆಗೆ ಕಲ್ಲಡ್ಕ ಭಟ್ರ ಪ್ರಕರಣಗಳು ನಮ್ಮ ಕಣ್ಣ ಮುಂದಿದೆ. ಕಲ್ಲಡ್ಕ ಭಟ್ರು ಶ್ರೀರಂಗಪಟ್ಟಣದಲ್ಲಿ ದ್ವೇಷ ಭಾಷಣವನ್ನ ಮಾಡಿದ್ರು. ಆಗ ಅವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಲಿಲ್ಲ. ಕೊನೆಗೆ ಸಾಮಾಜಿಕ ಹೋರಾಟಗಾರರು ಕೇಸನ್ನ ದಾಖಲಿಸಿದ್ರು. ಆದರೂ ಅವರ ಮೇಲೆ ಕಠಿಣ ಕ್ರಮ ಆಗಲಿಲ್ಲ. ಆಗ ಅವರಿಗೆ ಮಂಡ್ಯ ಸೆಷನ್ ಕೋರ್ಟ್ ಮತ್ತು ಕರ್ನಾಟಕ ಹೈಕೋರ್ಟ್ನಿಂದ ರಿಲೀಫ್ ಸಿಕ್ತು.
ಬಳಿಕ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ನಡೆದಾಗಲೂ ಕಲ್ಲಡ್ಕ ಭಟ್ರ ದ್ವೇಷ ಭಾಷಣ ಮುಂದುವರಿಯಿತು. ಆಗ ಅವರ ಮೇಲೆ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಯಿತು. ಆಗ ಅವರಿಗೆ ಕೋರ್ಟ್ನಿಂದ ರಿಲೀಫ್ ಸಿಕ್ತು. ಕಲ್ಲಡ್ಕ ಭಟ್ರ ಮೇಲೆ ಬಲವಂತದ ಕ್ರಮ ಬೇಡ ಅಂತ ಹೈಕೋರ್ಟ್ ಆದೇಶ ಮಾಡಿತು. ಅದರಿಂದ ಭಟ್ರ ವಿರುದ್ಧ ಕಠಿಣ ಕ್ರಮಗಳು ಜರುಗಲೇ ಇಲ್ಲ. ಅಲ್ಲಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನಕ್ಕೆ ಬೆಲೆಯೇ ಇಲ್ಲದಂತಾಯಿತು. ಈಗ ಕಲ್ಲಡ್ಕ ಭಟ್ರು ಮತ್ತೆ ದ್ವೇಷ ಭಾಷಣ ಮುಂದುವರಿಸಿದ್ದಾರೆ. ದಕ್ಷಿಣ Kannada ಜಿಲ್ಲೆಯ ಪುತ್ತೂರು ಬಳಿ ಕಲ್ಲಡ್ಕ ಭಟ್ರು ದ್ವೇಷ ಭಾಷಣವನ್ನ ಮಾಡಿದ್ದಾರೆ. ಮಹಿಳೆಯನ್ನ ನಿಂದಿಸಿಯೂ ಮಾತಾಡಿದ್ದಾರೆ. ಆದರೂ ಅವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಲಿಲ್ಲ. ಕೊನೆಗೆ ಮಹಿಳಾ ಹೋರಾಟಗಾರ್ತಿ ದೂರು ಕೊಟ್ಟ ಮೇಲೆ ಪುತ್ತೂರು ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ದಾಖಲಾಯಿತು. ಪೊಲೀಸರು ವಿಚಾರಣೆಗೆ ಬರುವಂತೆ ಕಲ್ಲಡ್ಕ ಭಟ್ರಿಗೆ ನೋಟಿಸು ಕೊಟ್ಟರು. ವಿಚಾರಣೆಗೆ ಹಾಜರಾಗಲು 5 ದಿನಗಳ ಕಾಲಾವಕಾಶವನ್ನ ಕೊಟ್ಟರು. ದಕ್ಷಿಣ Kannada ಪೊಲೀಸರು ಬೇರೆ ಪ್ರಕರಣಗಳಲ್ಲಿ ರಾತ್ರಿ ನೋಟಿಸನ್ನು ಕೊಟ್ಟು ಬೆಳಗ್ಗೆ ವಿಚಾರಣೆಗೆ ಹಾಜರಾಗುವಂತೆ ಟೈಮ್ ಮಾಡ್ತಾರೆ. ಆದರೆ ಕಲ್ಲಡ್ಕ ಭಟ್ರಿಗೆ 5 ದಿನಗಳ ಅವಕಾಶವನ್ನ ಕೊಟ್ಟರು. ಕಲ್ಲಡ್ಕ ಭಟ್ರು ಕೋರ್ಟ್ ಮೆಟ್ಟಿಲೇರಿದ್ರು. ಪುತ್ತೂರಿನ ಕೋರ್ಟ್ ಅವರಿಗೆ ಈಗ ಕಠಿಣ ಕಾನೂನು ಕ್ರಮಗಳಿಂದ ರಿಲೀಫ್ ಅನ್ನು ಕೊಟ್ಟಿದೆ. ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧ ಬಲವಂತದ ಕ್ರಮ ಬೇಡ ಅಂತ ಪುತ್ತೂರು ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ದ್ವೇಷ ಭಾಷಣಗಳ ವಿರುದ್ಧ ಸುಮೋಟೋ ಕೇಸ್ ದಾಖಲಾಗಬೇಕು ಮತ್ತು ಕಠಿಣ ಕಾನೂನು ಕ್ರಮಗಳು ಜರುಗಬೇಕು ಅಂತ. ಆದ್ರೆ ಕಲ್ಲಡ್ಕ ಭಟ್ರ ವಿಚಾರದಲ್ಲಿ ಅದು ಜಾರಿಗೆ ಬರ್ತಿಲ್ಲ ಅನ್ನೋದು ಸತ್ಯ. ಪೊಲೀಸರ ಕಡೆಯಿಂದ ಸುಮೋಟೋ ಕೇಸ್ ದಾಖಲಾಗೋದಿಲ್ಲ, ಅವರನ್ನ ಅರೆಸ್ಟ್ ಮಾಡಿ ಜೈಲಿಗಟ್ಟಲು ನ್ಯಾಯಾಲಯ ಬಿಡ್ತಿಲ್ಲ. ಹಾಗಾಗಿ ಕಲ್ಲಡ್ಕ ಭಟ್ರ ದ್ವೇಷ ಭಾಷಣಗಳು ಇಲ್ಲಿ ಕೊನೆಯಾಗ್ತಾ ಇಲ್ಲ. ಅದರಿಂದ ಸಮಾಜದಲ್ಲಿ ಶಾಂತಿ ಕೂಡ ನೆಲೆಸ್ತಾ ಇಲ್ಲ. ಇದರಿಂದ ಆಗುವ ಅಪಾಯ ಏನಂದ್ರೆ, ಅವರಿಗೆ ಕೋರ್ಟ್ನಿಂದ ರಿಲೀಫ್ ಸಿಕ್ಕಿದ್ರೆ ಅವರು ಮತ್ತಷ್ಟು ದ್ವೇಷ ಭಾಷಣ ಮಾಡಲು ಉತ್ತೇಜನಗೊಳ್ತಾರೆ. ದ್ವೇಷ ಭಾಷಣ ಮಾಡಿಯೂ ನಾವು ಬಚಾವಾಗಬಹುದು ಎಂಬ ಭಾವನೆ ಅವರಲ್ಲಿ ಬರುತ್ತೆ. ಹಾಗಾಗಿನೇ ಕಲ್ಲಡ್ಕ ಪ್ರಭಾಕರ ಭಟ್ರು ಮೇಲಿಂದ ಮೇಲೆ ದ್ವೇಷ ಭಾಷಣಗಳನ್ನ ಮಾಡ್ತಾನೆ ಇದ್ದಾರೆ. ಅವರು ತನ್ನ ಚಾಳಿ ಮುಂದುವರಿಸಲು ನ್ಯಾಯಾಲಯದಿಂದ ಸಿಗ್ತಿರುವ ರಿಲೀಫ್ ಕೂಡ ಕಾರಣ ಆಗಿರಬಹುದು ಅನ್ನೋದು ಜನರಲ್ಲಿರುವ ಅಭಿಪ್ರಾಯ. ದ್ವೇಷ ಭಾಷಣ ಮತ್ತು ಮಹಿಳೆಯರನ್ನ ನಿಂದಿಸಿರುವ ಪ್ರಕರಣದಲ್ಲಿ ಭಟ್ರು ಈಗಾಗಲೇ ಬೇಲ್ ಮೇಲೆ ಇದ್ದಾರೆ. ಜಾಮೀನು ಕೊಡುವಾಗ ಷರತ್ತು ಕೂಡ ಇರುತ್ತೆ. ಇಂತಹ ಪ್ರಕರಣಗಳು ಪುನರಾವರ್ತನೆ ಆಗಬಾರ್ದು ಅನ್ನೋ ಷರತ್ತುಗಳಿರುತ್ತೆ. ಅದರಂತೆ ದ್ವೇಷ ಭಾಷಣ ಮಾಡುವಂತಿಲ್ಲ, ಮಹಿಳೆಯರನ್ನ ನಿಂದಿಸುವಂತಿಲ್ಲ. ಆದರೂ ಭಟ್ರು ಷರತ್ತಿಗೆ ವಿರುದ್ಧವಾಗಿ ತಮ್ಮ ಚಾಳಿ ಮುಂದುವರಿಸಿದ್ದಾರೆ. ಆದರೂ ಅವರ ಮೇಲೆ ಬಲವಂತದ ಕ್ರಮ ತೆಗೆದುಕೊಳ್ಬಾರ್ದು, ಅಂದ್ರೆ ಕಠಿಣ ಕ್ರಮ ತೆಗೆದುಕೊಳ್ಬಾರ್ದು, ಅವರ ಬಂಧನ ಕೂಡ ನಡೀಬಾರ್ದು, ಅವರು ಜೈಲು ಸೇರಬಾರ್ದು.
ಜೈಲು ಇರೋದು ಕಲ್ಲಡ್ಕ ಭಟ್ರಂತವರಿಗಲ್ಲ, ಜೈಲು ಇರೋದು ಜನಪರ ಹೋರಾಟಗಾರರಾದ ಉಮರ್ ಖಾಲಿದ್ನಂತವರಿಗೆ. ಕರಾವಳಿ ಕರ್ನಾಟಕದ ದ್ವೇಷ ಭಾಷಣಗಳ ಪಿತಾಮಹ ಕಲ್ಲಡ್ಕ ಪ್ರಭಾಕರ ಭಟ್ರು ಮಾಡಿರುವ ದ್ವೇಷ ಭಾಷಣಗಳಿಗೆ ಲೆಕ್ಕವೇ ಇಲ್ಲ ರೀ. ದುರಂತ ಅಂದ್ರೆ ಹತ್ತಾರು ದ್ವೇಷ ಭಾಷಣಗಳನ್ನ ಮಾಡಿಯೂ ಕಲ್ಲಡ್ಕ ಭಟ್ರು ದಕ್ಕಿಸ್ಕೊಂಡಿದ್ದಾರೆ, ಕಾನೂನು ಕ್ರಮಗಳಿಂದ ಬಚಾವಾಗಿದ್ದಾರೆ, ನ್ಯಾಯಾಂಗದಿಂದಲೂ ರಕ್ಷಣೆ ಪಡೆದುಕೊಳ್ತಾ ಇದ್ದಾರೆ. ಅವರು ತಮ್ಮ ದ್ವೇಷ ಭಾಷಣಗಳ ಚಾಳಿಯನ್ನ ಮುಂದುವರಿಸಿದ್ರು ಒಮ್ಮೆಯೂ ಅವರ ಮೇಲೆ ಕಠಿಣ ಕಾನೂನು ಕ್ರಮಗಳಾಗಿಲ್ಲ, ಒಮ್ಮೆಯೂ ಅವರು ಜೈಲು ಸೇರಿಲ್ಲ. BJP ಸರ್ಕಾರಗಳಿರುವಾಗ ಬಿಡಿ, Congress ಸರ್ಕಾರ ಇರುವಾಗಲೂ ಭಟ್ರನ್ನ ಜೈಲುಗಟ್ಟಿ ಅವರ ದ್ವೇಷ ಭಾಷಣಗಳನ್ನ ಬಂದ್ ಮಾಡಿಸಲು ಸರ್ಕಾರಕ್ಕೆ ದಮ್ಮಿಲ್ಲ. ಆದ್ರೆ ಈ ಸಲ ಕಲ್ಲಡ್ಕ ಭಟ್ರಿಗೆ ಅವರ ದ್ವೇಷ ಭಾಷಣ ಮುಳುವಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಈ ಸಲ ಭಟ್ರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ಆಗುತ್ತೆ ಅಂತ ಚರ್ಚೆಗಳಾಗ್ತಾ ಇತ್ತು. ಅವರನ್ನ ಬಂಧಿಸಿ ಜೈಲಿಗಟ್ಟಲು ಸರ್ಕಾರದಿಂದ ಪೊಲೀಸರಿಗೆ ಸೂಚನೆ ಹೋಗಿದೆ ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ದ್ವೇಷ ಭಾಷಣ ಮಾಡಬಾರ್ದು, ಮಹಿಳೆಯರನ್ನ ಹೀಯಾಳಿಸಬಾರ್ದು ಎಂಬ ಷರತ್ತನ್ನ ಉಲ್ಲಂಘಿಸಿ ಮತ್ತದೇ ದ್ವೇಷ ಭಾಷಣ ಮಾಡಿ ಮಹಿಳೆಯರನ್ನ ಹೀಯಾಳಿಸಿರುವ ಕಲ್ಲಡ್ಕ ಭಟ್ರು ಕೂಡ ಜೈಲು ಸೇರುವ ಭೀತಿಯಲ್ಲಿ ಇದ್ರು. ಅವರ ಬೆಂಬಲಿಗರು ಸೋಷಿಯಲ್ ಮೀಡಿಯಾಗಳಲ್ಲಿ ಬಾಯಿ ಬಡಿದುಕೊಂಡನ್ನ ನೋಡಿದ್ರೆ ಈ ಸಲ ಭಟ್ರ ನಸೀಬು ಕೆಟ್ಟಂತೆ ಇತ್ತು. ಅದಕ್ಕೆ ಸಂಘ ಪರಿವಾರದ ಕೆಲವೊಂದು ಕಾಲಾಳುಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಉಳಿಡ್ತಾ ಇದ್ರು. ಇನ್ನೊಂದಿಷ್ಟು ಮಂದಿ ಧಮಕಿ ಕೂಡ ಹಾಕಿದ್ರು. ಭಟ್ರನ್ನ ಮುಟ್ಟಿದ್ರೆ ಕರಾವಳಿ ಕಿಡಿಯಾದೀತು ಅಂತ ಕಲ್ಲಡ್ಕ ಭಟ್ರ ಆಸ್ಥಾನದ ಗಿಳಿ ಎಂದು ರಾಗ ಎಳೆದಿತ್ತು. ಭಟ್ರನ್ನ ಬಂಧಿಸಿದ್ರೆ ಕರಾವಳಿಯ ಶಾಂತಿ ಹಾಳಾಗುತ್ತೆ ಅಂತ ಆತ ಬೆದರಿಕೆಯು ಹಾಕಿದ್ದ. ಕಿಡಿಯಂತೆ ಕಿಡಿ, ಕಿಡಿನೂ ಇಲ್ಲ, ಒಂದು ಮುಡಿನೂ ಅಲ್ಲಾಡಲ್ಲ, ಅದು ಆ ಗಿಳಿಗೂ ಗೊತ್ತು. ಅಷ್ಟು ತಾಕತ್ತು ಕಲ್ಲಡ್ಕದ ಕಾಲಾಳುಗಳಿಗೆ ಇಲ್ಲ. ಅದರ ಮೇಲೂ ಬಾಲ ಬಿಚ್ಚಿದ್ರೆ ಅವರನ್ನ ಮಟ್ಟ ಹಾಕಲು ಸಮರ್ಥರಿರುವ ಇಬ್ಬರು ಅಧಿಕಾರಿಗಳು ಮಂಗಳೂರಿನಲ್ಲಿದ್ದಾರೆ. ಇದೆಲ್ಲ ಗೊತ್ತಿದ್ದು ಭಟ್ರ ಗಿಳಿಗಳು ಸುಮ್ಮನೆ ಫೇಸ್ಬುಕ್ ಅಲ್ಲಿ ಒದರ್ತಾ ಇದೆ, ಬೆದರುಗೊಂಬೆ ತೋರಿಸಿ ಹೆದರಿಸೋಕೆ ನೋಡೋದು. ಹಾಗಾಗಿ ಕಲ್ಲಡಕ ಮತ್ತು ಕುಂದಾಪುರದ ಗಿಳಿಗಳನ್ನ ಒಟ್ಟಿಗೆ ಕಂಬಿ ಹಿಂದೆ ಕಳಿಸ್ಬೇಕಾಗಿತ್ತು. ಆದ್ರೆ ಬೆನ್ನು ಮೂಳೆ ಇಲ್ಲದ ಸರ್ಕಾರ ಆ ಕೆಲಸ ಮಾಡಲಿಲ್ಲ. ಸರ್ಕಾರ ಸಂಘ ಪರಿವಾರದ ಬೆದರಿಕೆಗಳಿಗೆ ಮಣಿದಿದೆಯಾ ಗೊತ್ತಿಲ್ಲ. ಇಲ್ಲಾಂದ್ರೆ ಶಾಂತಿ ಸುವ್ಯವಸ್ಥೆಗೆ ಬೆದರಿಕೆ ಹಾಕಿದವರ ಮೇಲೆ ಕೇಸ್ ಜಡಿದು ಜೈಲಿಗಟ್ಟಲು ಈ ಸರ್ಕಾರಕ್ಕೆ ಹಿಂಜರಿಕೆ ಯಾಕೆ? ಒಳ್ಳೆ ಬೆಳವಣಿಗೆ ಅಂದ್ರೆ ಈ ಸಲ ಕಲ್ಲಡ್ಕ ಭಟ್ರಿಗೆ ವೇದಿಕೆ ಕೊಟ್ಟ ಆಯೋಜಕರ ಮೇಲೂ ಕೇಸ್ ದಾಖಲಾಗಿದೆ. ದ್ವೇಷ ಮಾಡುವವರಿಗೆ, ಅವರಿಗೆ ವೇದಿಕೆ ಕೊಡುವವರಿಗೆ ಇದೊಂದು ಪಾಠ ಆಗಿದೆ. ಹಾಗಾಗಿ ಈ ಸಲ ಕಲ್ಲಡ್ಕ ಭಟ್ ಮೇಲೆ ಕಠಿಣ ಕಾನೂನು ಕ್ರಮಗಳು ಜಾರಿಯಾಗುವ ನಿರೀಕ್ಷೆ ಇತ್ತು.
ಈ ಕೇಸ್ ದಾಖಲಾಗ್ತಾ ಇದ್ದಂತೆ ಕಲ್ಲಡ್ಕ ಭಟ್ರು ಕೂಡ ಬಂಧನದ ಭೀತಿಯಲ್ಲಿದ್ದರು. ಯಾಕಂದ್ರೆ ಮೊದಲೇ ಸಿದ್ದರಾಮಯ್ಯ ಸರ್ಕಾರ ಮತ್ತು RSS ನಡುವೆ ಜಟಾಪಟಿ ನಡೀತಾ ಇದೆ. ಸಚಿವ ಖರ್ಗೆ RSS ಮೇಲೆ ಮುಗಿಬಿದ್ದಿದ್ದಾರೆ. ಕಲ್ಲಡ್ಕ ಭಟ್ಟ ಅಲ್ಲ, ಅವರಪ್ಪನನ್ನು ಬಿಡಲ್ಲ ಅಂತ ಖರ್ಗೆ ವಾರ್ನಿಂಗ್ ಬೇರೆ ಕೊಟ್ಟಿದ್ರು. ಹಾಗಾಗಿ ಕಲ್ಲಡ್ಕ ಭಟ್ ಅರೆಸ್ಟ್ ಆಗ್ತಾರೆ ಎನ್ನಲಾಗ್ತಾ ಇತ್ತು. ಆಗ್ಲೇ ಪೊಲೀಸರು ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಿದ್ರು. ಅಷ್ಟರಲ್ಲಿ ಸಂಘ ಪರಿವಾರ ಸ್ವಲ್ಪ ಶೇಕ್ ಆಗಿತ್ತು. ಕಲ್ಲಡ್ಕ ಭಟ್ ಜೈಲು ಸೇರುವ ಆತಂಕ ಅವರಲ್ಲಿ ಇತ್ತು. ಆದರೆ ದ್ವೇಷ ಭಾಷಣಕಾರರ ಕಲ್ಲಡ್ಕ ಪ್ರಭಾಕರ ಭಟ್ಗೆ ನ್ಯಾಯಾಲಯದಿಂದ ರಿಲೀಫ್ ಸಿಕ್ಕಿದೆ. ಮಹಿಳಾ ನಿಂದಕ ಕಲ್ಲಡ್ಕ ಭಟ್ಗೆ ಕೋರ್ಟ್ನಿಂದ ರಕ್ಷಣೆ ಸಿಕ್ಕಿದೆ. ಆತನ ಮೇಲೆ ಬಲವಂತದ ಕ್ರಮ ಬೇಡ ಅಂತ ಕೋರ್ಟ್ ಹೇಳಿದೆ. ಹೀಗೆ ಕಲ್ಲಡ್ಕ ಭಟ್ ಮೇಲೆ ದ್ವೇಷ ಭಾಷಣದ ಕೇಸ್ ದಾಖಲಾದಾಗ್ಲೆಲ್ಲ ಬಲವಂತದ ಕ್ರಮ ಬೇಡ ಅಂತ ಕೋರ್ಟ್ ಆದೇಶ ಕೊಡುವ ಬದಲು ಒಮ್ಮೆಲೆ ಆದೇಶ ಮಾಡುವುದು ಉತ್ತಮ ಅಂತ ಸಂವಿಧಾನ ಪ್ರಿಯರು ಮಾತಾಡಿಕೊಳ್ತಾ ಇದ್ದಾರೆ. ಕಲ್ಲಡ್ಕ ಭಟ್ ಎಲ್ಲಿ ಯಾವಾಗ ಬೇಕಾದರೂ ದ್ವೇಷ ಭಾಷಣ ಮಾಡ್ಬೋದು. ಅವರ ವಿರುದ್ಧ ದ್ವೇಷ ಭಾಷಣ ಮಾಡಿದ್ರೆ ಅವರ ಮೇಲೆ ಬಲವಂತದ ಕ್ರಮ ತೆಗೆದುಕೊಳ್ಳಬೇಡಿ ಅಂತ ಒಮ್ಮೆಲೆ ಆದೇಶ ಮಾಡಿದರೆ ಯಾವುದೇ ರಗಾಳೆ ಇರುವುದಿಲ್ಲ. ಇದನ್ನು ನಾವು ತುಂಬ ವಿಷಾದದಿಂದ ಹೇಳ್ತಾ ಇದ್ದೇವೆ. ದ್ವೇಷ ಭಾಷಣಕಾರರಿಗೆ ವ್ಯವಸ್ಥೆಯ ರಕ್ಷಣೆ ಕೊಟ್ಟರೆ ಈ ದೇಶದ ಪರಿಸ್ಥಿತಿ ಎಲ್ಲಿಗೆ ತಲುಪಬಹುದು ಎಂಬ ಆತಂಕ ನಮಗಿದೆ. ಆ ಆತಂಕ ದೂರವಾಗಬೇಕಾದ್ರೆ ವ್ಯವಸ್ಥೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.